ನಾಡಿನೆಲ್ಲೆಡೆ navaratri ಯ ಸಂಭ್ರಮ ಕಳೆಗಟ್ಟಿದೆ. ವೈವಿಧ್ಯಮಯ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ navaratri ಹಾಗೂ ವಿಜಯದಶಮಿಯ ಆಚರಣೆಗೆ ಜನತೆ ಮುಂದಾಗಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಧಾರ್ಮಿಕ ಕ್ಷೇತ್ರಗಳಲ್ಲಿ ಹೆಚ್ಚಿನ ಸಂಭ್ರಮ, ಆಕರ್ಷಣೆಗಳು ಜನರನ್ನ ಸೆಳೆಯುತ್ತಿದೆ. ಬಾಳೆಹೊನ್ನೂರು navratri ಸಂಭ್ರಮ ಕೂಡ ಅಂಥದ್ದರಲ್ಲಿ ಒಂದು. ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಭಕ್ತಿಪೂರ್ವಕ navratri ಆಚರಣೆಯಲ್ಲಿ ಪ್ರಸಿದ್ಧಿ ಪಡೆದಿರುವ ಬಾಳೆಹೊನ್ನೂರು navratri ಉತ್ಸವಕ್ಕೆ ಅಧಿಕೃತವಾಗಿ ಚಾಲನೆ ಸಿಕ್ಕಿದೆ. ಚಿಕ್ಕಮಗಳೂರು ಜಿಲ್ಲೆಯ ಬಾಳೆಹೊನ್ನೂರಿನ ಶ್ರೀ ಮಾರ್ಕಂಡೇಶ್ವರ ದೇವಸ್ಥಾನದ ಆವರಣದಲ್ಲಿ ನಡೆಯುವ navratri ವೈಭವಕ್ಕೆ ಶ್ರೀ ಕ್ಷೇತ್ರ ಹೊರನಾಡು ರಾಜಗೋಪಾಲ ಜೋಶಿಯವರು ಚಾಲನೆ ನೀಡಿದರು. 15ನೇ ವರ್ಷದ ದುರ್ಗಾದೇವಿಯ navratri ಉತ್ಸವದ ಪ್ರಯುಕ್ತ ಸಿಂಹವಾಹಿನಿಯಾದ ದೇವಿರ ಪ್ರತಿರೂಪವನ್ನ ಪ್ರತಿಷ್ಠಾಪಿಸಲಾಗಿದ್ದು, ಪ್ರತಿನಿತ್ಯ ಪೂಜೆ ನೆರವೇರಲಿದೆ. ಇದರೊಂದಿಗೆ ಹಲವು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದ್ದು, ಮೃತ್ಯುಂಬಿಕಾ ಅಮ್ಮನವರ ಬೃಹತ್ ವೇದಿಕೆ ಸಜ್ಜಾಗಿದೆ. 9 ದಿನವೂ ವೈವಿಧ್ಯಮಯ ಸಾಂಸ್ಕೃತಿಕ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಲಿದೆ. ಈ ವರ್ಷ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವ ನಿರೀಕ್ಷೆ ಕೂಡ ಇದೆ.
ಶ್ರೀ ದುರ್ಗಾದೇವಿ navratri ಪೂಜಾ ಸಮಿತಿ ಸತತ 15 ವರ್ಷದಿಂದ ಈ ದುರ್ಗಾ ಉತ್ಸವವನ್ನು ಬಾಳೆಹೊನ್ನೂರು ಭಾಗದಲ್ಲಿ ನಡೆಸ್ಕೊಂಡು ಬರ್ತಾ ಇದೆ. ಇದು ಬಾಳೆಹೊನ್ನೂರು ಈ ಜಿಲ್ಲೆಯಲ್ಲೇ ಪ್ರಸಿದ್ಧಿಯನ್ನು ಪಡೆದಿದೆ ಈ ಉತ್ಸವ ಬಾಳೆಹೊನ್ನೂರಿನದ್ದು. ಏನು ದಿನ ಪಾರಾಯಣ ನಡೆಯುತ್ತೆ ಹಾಗೂ ಪ್ರತಿದಿನ ಅನ್ನದಾನದ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಕೊನೆಯ ದಿನ ಸುಮಾರು 20,000 ಜನಕ್ಕೆ ಅನ್ನದಾನವನ್ನು ಮಾಡ್ತೇವೆ. ಹಾಗೆ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಈ ಒಂದು ವೇದಿಕೆಯಲ್ಲಿ ನಡೆಯಲಿದೆ. ಪೂಜೆಗೆ ಸಂಬಂಧಪಟ್ಟಂತಹ ಎಲ್ಲ ಪೂಜಾ ವಿಧಿವಿಧಾನಗಳು ಸಹ ಈ ಒಂದು ದುರ್ಗಾದೇವಿ ಸಮಿತಿಯವರು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಹಾಗೂ ಕೊನೆಯ ದಿನ ವಿಜಯದಶಮಿ ದಿನ ಏನು ಮೆರವಣಿಗೆ ಹೋಗುತ್ತೆ, ಜಲಸ್ತಂಭನ ಶೋಭಾಯಾತ್ರೆ ನಡೆಯುತ್ತೆ. ಅದರಲ್ಲಿ ಸುಮಾರು 24 ಕಲಾ ತಂಡಗಳು ಈ ಬಾರಿ ಭಾಗವಹಿಸಲಿದೆ. ಅದು ಅತ್ಯುತ್ತಮವಾಗಿ ಕೇರಳದ ಕಲಾ ತಂಡ, ತಮಿಳುನಾಡಿಂದ ಬರುವಂಥ ಕಲಾ ತಂಡ ಹಾಗೂ ಸೌತ್ ಕೇಂದ್ರದಿಂದ ಬರುವಂಥದ್ದು ಹಾಗೂ ಬಯಲುಸೀಮೆಗಳಿಂದ ಬರುವಂಥ ಕಲಾ ತಂಡಗಳು ಭಾಗವಹಿಸಿದೆ. ಇದಕ್ಕೆ ಸುಮಾರು ಕೊನೆಯ ದಿನ ಸುಮಾರು 20,000 ರಿಂದ 25,000 ಜನ ಈ ಒಂದು ಉತ್ಸವದಲ್ಲಿ ಸೇರಲಿದ್ದಾರೆ. ಈ ಎಲ್ಲ ಒಂದು ಏನು ಈ ಭಾಗದಲ್ಲಿ ನಡೆಯುವಂಥ ಕಾರ್ಯಕ್ರಮಗಳಿಗೆ ಈ ಒಂದು 4-5 ಹೋಬಳಿಯ ಏನು ಜನ ನಮಗೆ ಸಹಕಾರನ ನೀಡ್ತಾ ಬಂದಿದ್ದಾರೆ. ನಾವು ದುರ್ಗಾದೇವಿ navratri ಪೂಜಾ ಸಮಿತಿ ಪರವಾಗಿ ಅವರಿಗೆಲ್ಲರಿಗೂ ನಾವು ಧನ್ಯವಾದವನ್ನು ಸಮರ್ಪಣೆ ಮಾಡ್ತಾ ಇದ್ದೇವೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.